ಅಕ್ಷಯ ತೃತೀಯ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ. ಇವತ್ತು ತುಂಬಾ ಒಂದು ಅದ್ಭುತವಾಗಿರುವಂಥ ಒಂದು ದಿನ. It is the starting of beginning ಅಂತ ನಾನು ಹೇಳ್ತಾ ಇದ್ದೀನಿ ಅಂತ. ಸೊ ಫಸ್ಟ್ ಆಫ್ ಆಲ್, ನೀವೆಲ್ಲರೂ ಈ ಒಂದು ಹಬ್ಬ Hello, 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 check, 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 yes. So ನಾನು ಮತ್ತೊಮ್ಮೆ ಎಲ್ರಿಗೂ ಹಬ್ಬದ ಶುಭಾಶಯಗಳು ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ಒಂದು ಅದ್ಭುತವಾಗಿರೋ ದಿನ. ಸೊ ನೀವೆಲ್ಲರೂ ನಿಮ್ಮ ಫೆಸ್ಟಿವಿಟೀಸ್ ಎಲ್ಲ ಬಿಟ್ಟು ಇವತ್ತು ಬಂದಿದ್ದೀರಾ ನಮ್ಮ ಜೊತೆ ಒಂದು ಸ್ಪೆಷಲ್ ಆಗಿ ಒಕೇಶನಲ್ಲಿ ಭಾಗವಹಿಸೋಕ್ಕೆ. ತುಂಬ thank you. I hope that ಈ ಫೆಸ್ಟಿವಲ್ ಮೂಲಕ ಎಲ್ಲರೂ ಲೈಫಲ್ಲಿ, ಎಲ್ಲರೂ ಫ್ಯಾಮಿಲೀಸಲ್ಲಿ ನೀವೇನೇನು ಕೇಳಿದ್ದೀರಾ ಈ ಹೊಸ ವರ್ಷದಲ್ಲಿ ಎಲ್ಲ ಪೂರ್ವವಾಗಲಿ, ಎಲ್ಲ ನಗ್ನಗ್ತಾ ಇರಿ, ಸಕ್ಸಸ್ ಸಿಗಲಿ ಎಲ್ರಿಗೂ ಅಂತ ಕೇಳ್ತಾ, ಅಫ್ಕೋರ್ಸ್ ಈ ಸಿನಿಮಾ ಬಗ್ಗೆ, I've always found female oriented films very special. ಯಾಕಂದರೆ ಒಂದು ಮಹಿಳಾ ಪ್ರಧಾನವಾಗಿ ಸಿನಿಮಾಗಳು ಮಾಡಬೇಕು ಅಂದರೆ ತುಂಬಾ ಒಂದು ಕಷ್ಟ ಕೆಲಸ, ಒಂದು ತುಂಬಾ ಚಾಲೆಂಜಿಂಗ್ ಕೆಲಸ ಅಂತ ನನಗನ್ಸುತ್ತೆ. ಒಂದು ಫಿಲ್ಮ್ನ ತನ್ನ ಶೋಲ್ಡರಲ್ಲಿ ಕ್ಯಾರಿ ಮಾಡಿ, ಆಮೇಲೆ 2.5 ಅವರ್ಸ್ ಅಥವಾ 2 ಅವರ್ಸ್, ಇವಾಗ ಎಷ್ಟು ಹೋಗ್ತಾ ಹೋಗ್ತಾ ಫಿಲ್ಮ್ಗಳ ಲೆಂತ್ ಶಾರ್ಟ್ ಆಗ್ತಿದೆ, ಆದ್ರೂ ರೆಸ್ಪಾನ್ಸಿಬಿಲಿಟಿ ಕಮ್ಮಿ ಆಗ್ತಿಲ್ಲ. Because ಜನಕ್ಕೆ ಎಂಟರ್ಟೈನ್ ಮಾಡುವಂಥ ಒಂದು ಕೆಲಸ ಆಗಲಿ ಅಥವಾ ಜನಕ್ಕೆ ಥಿಯೇಟರ್ಸಲ್ಲಿ ಕರ್ಕೊಂಬರುವಂಥ ಒಂದು ಕೆಲಸ ಆಗಲಿ, ಒಂದು ಆ್ಯಕ್ಟರ್ಗೆ ತುಂಬಾ ಒಂದು ದೊಡ್ಡ ಕೆಲಸ ಆಗಿದೆ ಇವತ್ತು, ರೆಸ್ಪಾನ್ಸಿಬಿಲಿಟಿ ಕೆಲಸ ಆಗಿದೆ. So we've also become extremely particular about the films that we want to do and the languages that we want to do and what is the format that we want to do. ಎಲ್ಲ ಶಾರ್ಟರ್ ಫಾರ್ಮ್ಯಾಟ್, ಸ್ಮಾರ್ಟರ್ ಫಾರ್ಮ್ಯಾಟ್ಸ್ ಆಗಿರೋದ್ರಿಂದ the kind of scripts that are coming in, the kind of stories that are coming in are also extremely different ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಟ್ರೆಂಡ್ ತುಂಬ ಚೇಂಜ್ ಆಗಿದೆ. 5 ವರ್ಷ ಇದ್ದಿದ್ದು ಟ್ರೆಂಡ್ ಫಿಲ್ಮ್ ಮೇಕಿಂಗ್ ತುಂಬಾ ಬೇರೆ ಥರ ಇತ್ತು, ಇವಾಗ ತುಂಬ ಬೇರೆ ಥರ ಆಗಿದೆ. ಸೊ ಅದ್ರ ತಕ್ಕಂತ ನಾವು ಚೇಂಜ್ ಆಗ್ತಾ ಇರಬೇಕು. ಈ ಒಂದು ಕತೆ ನನ್ನ ಹತ್ರ ಬಂದಾಗ there is nothing oblivious or extraordinary or over the top about Sindhoori ಅಂತ ನಾನು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ. ಬಟ್ ಸಿಂಧೂರಿ ಅಂತ ಟೈಟಲ್ ಕೇಳಿದ ತಕ್ಷಣ ನೀವು ಅಫ್ಕೋರ್ಸ್ ಒಂದು ಸಿಂಧೂರ ಅಂತ ಒಂದು ಅರ್ಥ ಬರುತ್ತೆ, ರೆಡ್ ಅಂತ ಒಂದು ಅರ್ಥ ಬರುತ್ತೆ, ರೆಡ್ ಇಂದ ಫಿಯರ್ಸ್ ಅಂತ ಒಂದು ಅಂತ ಅರ್ಥ ಬರುತ್ತೆ. It's a very strong feminine word. So ನನ್ನ ಪ್ರಕಾರ ಇವಾಗ ನನಗೆ ಈ ಸಿನಿಮಾದಲ್ಲಿ ಸಿಂಧೂರಿ ಡಿಫೈನ್ ಮಾಡಕ್ಕೆ ಹೇಳಿದ್ರೆ, I will say ಈ ಕ್ಯಾರೆಕ್ಟರ್ಗೆ ಮತ್ತು ಸಿಂಧೂರಿಗೆ ದುರ್ಗೆ ಥರ ಶಕ್ತಿ ಇದೆ, ಸರಸ್ವತಿ ಥರ ಬುದ್ಧಿ ಇದೆ, Lakshmi ಥರ ಅಬಂಡೆನ್ಸ್ ಇದೆ ಆ್ಯಂಡ್ ಒಂದು ಅನ್ಸ್ಟಾಪಬಲ್ ಪವರ್ ಆಫ್ ಕಾಲಿ ಅಂತ ಇದೆ. So that I think is Sindhoori for me. And ಈ ಒಂದು ಎಲಿಮೆಂಟ್ಸ್ನ ನೀವು ಈ ಸಿನಿಮಾದಲ್ಲಿ ನೋಡ್ಬೋದು. ಹೀರೋ, ಹೀರೋಯಿನ್, ವಿಲನ್, ಅಪ್ಪ, ಅಮ್ಮ, ಲೈಕ್ ನಾನು ಹೇಳಿದೆ, ಸಿನಿಮಾಗಳು ತುಂಬಾ ಚೇಂಜ್ ಆಗಿದೆ over the last 5 years. So every individual character is written ಒಂದು ಕತೆ ತಕ್ಕಂಗೆ. ಆ್ಯಂಡ್ ಪ್ರತಿಯೊಂದು ಕ್ಯಾರೆಕ್ಟರ್ ಜಾಯಿನ್ ಆದರೆ ಒಂದು ತುಂಬ ಇನೋವೇಟಿವ್ ಆಗಿ, ಇಂಟ್ರೆಸ್ಟಿಂಗ್ ಆಗಿರೋ ಒಂದು ಲೈನ್ ಬರುತ್ತೆ. So we're just trying to explore that, and of course ಹೋಗ್ತಾ ಹೋಗ್ತಾ director will tell you how is. I found it personally very interesting, and ನಾವು ಆದಷ್ಟು ಬೇಗ ಶೂಟಿಂಗ್ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ವಿ. ಸೊ ಅಪ್ಡೇಟ್ ಸಿಗ್ತಾ ಇರುತ್ತೆ ನಿಮಗೆ. ಬಟ್ ಮತ್ತೊಮ್ಮೆ ಈ ಒಂದು ತುಂಬಾ ಡಿಫ್ರೆಂಟ್ ವೈಬ್ ಆಗಿರುವಂಥ ಒಂದು cinema, because it has the elements of every ma that you can imagine. ಒಂದು ಹೆಣ್ಮಕ್ಳಿಗೆ ಒಂದು ಶಕ್ತಿ ಕೊಡೋ ಥರ, ಅದು not just ಹೆಣ್ಮಕ್ಳಿಗಾಗಿ ಬಟ್ ಗಂಡ್ಮಕ್ಳ ಪರವಾಗಿ ಕೂಡ. So it's a very interesting line ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. And I'm very happy to be working with Keerthi Narayan. ಅವ್ರ ಜೊತೆ ವರ್ಕ್ ಮಾಡಿದ್ದೀನಿ. Me and Keerthi are doing something else together. We can't talk about it right now. And Narayan Swamy ಅವರು, we've known each other for more than, I think, 10 ವರ್ಷ ಆಗಿದೆ. ರಾಗಿಣಿ IPS ಟೈಮಲ್ಲಿ ವರ್ಕ್ ಮಾಡಿದ್ದು. ಪಾಪ ತುಂಬ ಬ್ರೇವ್ ಆಗಿ ಕ್ಲೈಮ್ಯಾಕ್ಸ್ ಅಲ್ಲೆಲ್ಲ ಫುಲ್ ಚಡ್ಡಿಯಲ್ಲೆಲ್ಲ ಓಡಾಡಿದ್ದಾರೆ <laughs> ಹುಬ್ಳಿಯಲ್ಲಿ. So I truly appreciate you for that. I told you that also. And of course Ramesh sir, ಅವ್ರ ಬಗ್ಗೆ ಹೇಳೋ ಅವಶ್ಯಕತೆನೇ ಇಲ್ಲ. ಅವರು ಸೋಷಲ್ ವರ್ಕ್ ಬಗ್ಗೆ ತುಂಬಾ ಕೇಳ್ತಾ ನೋಡ್ತಾನೆ ಇರ್ತೀವಿ. ಆಮೇಲೆ ಅವ್ರ ಪ್ರೊಡಕ್ಷನ್ ಆಗಲಿ, ಈ ಸಿನಿಮಾದಲ್ಲಿ ತುಂಬ ಪ್ಯಾಷನ್ ಆಗಿ ಮುಂದೆ ಬಂದು ಮಾಡ್ತಿದ್ದಾರೆ. ಸೊ ಎಲ್ರದ್ದು ಪ್ರೋತ್ಸಾಹ ಇರಲಿ ಅವ್ರಿಗೆ, ಯಾಕಂದರೆ ಪ್ರೊಡ್ಯೂಸರ್ಸ್ಗೆ ನಾವು ಎಂಕರೇಜ್ ಮಾಡಿದ್ರೆ ಇಂಡಸ್ಟ್ರಿ ಆಗಿ ಎಲ್ಲರೂ ಮುಂದೆ ಬರ್ತಾರೆ ಅಂತ ನನ್ನ ಅಭಿಪ್ರಾಯ. Shankar, I'm already experienced with doing a film with. We've shot Bingo together. And Bingo ಮಾಡಿದಾಗ್ಲೇ, start ಆಗಿದ ತಕ್ಷಣನೇ we were like, ಏನಾದರೂ ಒಂದು ಮಾಡೋಣ, because we were shooting a very nice action sequence in Bingo. And ಆವಾಗ we were like, ಯಾಕೆ ಒಂದು ಕಂಪ್ಲೀಟ್ ಆಗಿ ಆ್ಯಕ್ಷನ್ ಕಮರ್ಷಿಯಲ್ ಒಂದು ಇಂಟ್ರೆಸ್ಟಿಂಗ್ ಆಗಿರೋದು ಕ್ಯಾರೆಕ್ಟರ್ ಬೇಸ್ಡ್ ಫಿಲ್ಮ್ ಮಾಡಬಾರ್ದು ಅಂತ. So Sindhoori is all those elements. Rest all, everybody else, the team ಇವತ್ತೇ ಮೀಟ್ ಮಾಡಿದ್ದೀನಿ. ಸೊ ಕ್ಷಮಿಸಿ, ನಿಮಗೆ ನಿಮ್ಮ ಹೆಸರುಗಳು ಇನ್ನೂ ರಿಜಿಸ್ಟರ್ ಆಗಿಲ್ಲ. ರಾಕೇಶ್, ರಾಕೇಶ್, ನನ್ಯ ಮೇಡಮ್, ನನ್ಯ ಕಾಸರವಳ್ಳಿ ಅವರು, ಅಫ್ಕೋರ್ಸ್ ಅವ್ರ ಪರಿಚಯ. Of course is a very good artist. And ಎಲ್ರಿಗೂ hi, hi Nitin, hello, hi Harish. Music is hit on. So yes, ತುಂಬ ಇಂಟ್ರೆಸ್ಟಿಂಗ್ ಟೀಮ್ ಆಗಿದೆ. ಆ್ಯಂಡ್ ಮುಂದೆ ಬರ್ತಾ ನೋಡಿ what the developments will be. ಅಲ್ಲಿ ತನಕ thank you so much ಮತ್ತೊಮ್ಮೆ ಬಂದಿದ್ದಕ್ಕೆ. ಅಮ್ಮ ಆಶೀರ್ವಾದ ಎಲ್ಲರ ಮೇಲೆ ಇರಲಿ, ನಮ್ಮ ಮೇಲೆ ಇರಲಿ, ನಿಮ್ಮೆಲ್ಲರ ಮೇಲೆ ಇರಲಿ. ಒಳ್ಳೇದಾಗಲಿ. Have a good day. Thank you.
Thank.